KANNADA MAITRI NEWS ಶಿಡ್ಲಘಟ್ಟ ಸುದ್ದಿ. ಪ್ರತಿಭೆಗೆ ಪ್ರೋತ್ಸಾಹ, ಬಣ್ಣ ಮತ್ತು ಗಾರೆ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭ. ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘಟನೆಯಿಂದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಮಕ್ಕಳಿಗೆ ನೀಡಲಾದ ವಿದ್ಯಾರ್ಥಿ ವೇತನ ಪ್ರೋತ್ಸಾಹಧನ ಇತರ ಎಲ್ಲ ಸಂಘಟನೆಗಳಿಗೆ ಮಾದರಿಯಾಗಿದೆ. ಇದೇ ಮೊದಲ ಬಾರಿಗೆ ಮಹತ್ವದ ಹೆಜ್ಜೆ ಇಟ್ಟಿರುವ ಈ ಸಂಘಟನೆಯ ಕಾರ್ಯಕ್ಕೆ ಕಾರ್ಮಿಕ ಇಲಾಖೆ ನಿರೀಕ್ಷಕಿ ವಿಜಯಲಕ್ಷ್ಮಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ನಗರದ ಶ್ರೀ ಶಾರದಾ ವಿದ್ಯಾಸಂಸ್ಥೆ ಮುಂಭಾಗದಲ್ಲಿರುವ ಸಂಘದ ಕಟ್ಟಡದಲ್ಲಿ ವಿದ್ಯಾರ್ಥಿ ವೇತನ ವಿತರಣೆ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸದತ್ತ ಗಮನ ಹರಿಸಿ ತಮ್ಮ ಪೋಷಕರ ತ್ಯಾಗವನ್ನು ಸ್ಮರಿಸಿ ಮುಂದುವರಿಯಲು ಅವರು ಕರೆ ನೀಡಿದರು.
ಗಾರೆ ಮತ್ತು ಬಣ್ಣ ಮತ್ತು ಗಾರೆ ಸಂಘದ ವತಿಯಿಂದ ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ, ಕಾರ್ಮಿಕ ದಿನಾಚರಣೆ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಅವಾಗ ಅದರಲ್ಲಿ ಎಲ್ಲ ಮಕ್ಕಳಿಗೂ ಎಸ್ ಎಸ್ ಎಲ್ ಸಿ ಪಾಸಾದ ಮಕ್ಕಳಿಗೆ, ಅರ್ಹ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಇವತ್ತು ಕೊಡೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದ್ರ ಇದೇ ರೀತಿ ಈ ಸಂಘ ಈ ಈ ರೀತಿ ಸಂಘ ಮಾಡಿದ ಹಾಗೆ ಪ್ರತಿ ಬೇರೆ ಸಂಘಗಳು ಇದನ್ನ ಅನುಸರಿಸಿ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸೋದಕ್ಕೆ ನೆರವನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ಇಲ್ಲಿ ಈ ತಾಲೂಕಲ್ಲಿ ಮಕ್ಕಳು ಓದಿ ವಿದ್ಯಾಭ್ಯಾಸ ವಿದ್ಯಾವಂತರಾಗಬೇಕು. ಯಾರು ಮಕ್ಕಳನ್ನ ಹದಿನೆಂಟು ವರ್ಷ ತುಂಬ ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನ ಕೆಲಸಕ್ಕೆ ಕಳಿಸ್ಬಾರ್ದು. ಅದಕ್ಕೋಸ್ಕರ ನಾನಿವತ್ತು ಪ್ರಮಾಣ ವಚನ ಬೋಧಿಸ್ತೀನಿ.
ಸಂಘದ ಉಪಾಧ್ಯಕ್ಷ ನಟರಾಜ್ ಮಾತನಾಡಿ, ಕಾರ್ಮಿಕ ದಿನಾಚರಣೆ ವೇಳೆ ನೀಡಿದ ಭರವಸೆಯಂತೆ ನೋಂದಾಯಿತ ಕಾರ್ಮಿಕರ ಮಕ್ಕಳಿಗೆ ಈ ವಿದ್ಯಾರ್ಥಿ ವೇತನವನ್ನು ನೀಡಲಾಗುತ್ತಿದೆ ಎಂದರು.
ತರ ಶಿಡ್ಲಘಟ್ಟ ಮತ್ತು ಬಣ್ಣ ಕಾರ್ಮಿಕರ ಸಂಘದ ವತಿಯಿಂದ ಈ ದಿನ ನಮ್ಮ ಎಲ್ಲ ಪದಾಧಿಕಾರಿಗಳು ಖುಷಿಯಾಗಿ ಎಲ್ಲ ಅಂಧ ಮಕ್ಕಳಿಗೂ, ಆಶಾಕಿರಣ ಅಂಧ ಮಕ್ಕಳಿಗೆ ಈ ದಿನ ಊಟವನ್ನು ಏರ್ಪಡಿಸಲಾಗಿದೆ.
ವಿಶೇಷ ಏನು ಸರ್ ಇವತ್ತು ಅನ್ನದಾನ ಮಾಡೋದಕ್ಕೆ?
ವಿಶೇಷ ಏನಿಲ್ಲ ಸರ್, ನಮ್ಮ ಸಂಘದಿಂದ ಮಾಡಬೇಕು, ನಮ್ಮ ಸಂಘದಿಂದ ನಾಲ್ಕು ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ.
ಈಗ ಬಡವರ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಟ್ಟಿದ್ದೀರಲ್ವಾ, ನಿಮ್ಮ ಸಂಘದಲ್ಲಿರೋರ್ಗೆ ಮಾತ್ರ ಕೊಟ್ಟಿದ್ದೀರಾ ಏನದು?
ನಮ್ಮ ಸಂಘದಲ್ಲಿ ಯಾರು ನೋಂದಾಯಿತರಾಗಿರ್ತಾರೋ ಅವ್ರಿಗೆಲ್ಲ ನಾವು ಸ್ಕಾಲರ್ಶಿಪ್ಪನ್ನು, ಎಸ್ ಎಲ್ ಸಿ ಮಕ್ಕಳು ಯಾರು ಇರ್ತಾರೋ ಅವ್ರಿಗೆಲ್ಲ ನಾವು ಕೊಟ್ಟಿದ್ದೀವಿ.
ವರ್ಷ ವರ್ಷ ಮಾಡ್ತಾರೆ.
ಈ ಈ ವರ್ಷ ಕೊಡ್ತಾ ಇದೀವಿ, ಮುಂದಿನ ವರ್ಷದಿಂದ ಎಲ್ಲರಿಗೂ ಕೊಡ್ತೀವಿ.
ಪ್ರಾರಂಭ ಈ ವರ್ಷದಿಂದ
ಈ ವ- ನಮ್ಮ ಕಚೇರಿಯಲ್ಲಿ ಯಾರ್ಯಾರು ನೋಂದಾಯಿತರು ಆಗಿರ್ತಾರೋ ಅವ್ರಿಗೆಲ್ಲ ಮುಂದಿನ ವರ್ಷನೂ ಕೊಡ್ತೀವಿ. ಇದೇ ರೀತಿ ಎಲ್ಲ ವರ್ಷದಲ್ಲೂ ನಾವು ಕೊಡ್ತಾನೆ ಇರ್ತೀವಿ.
ಏನು ಈಗ ಅಂಧ ಮಕ್ಕಳ ಆಶಾಕಿರಣ ಬುದ್ಧಿಮಾಂದ್ಯ ಶಾಲೆಗೆ ಬಂದಿರ್ತೀವಿ, ವಿಶೇಷವಾಗಿ ಬಿರಿಯಾನಿನೇ ಕೊಡಿಸ್ಬೇಕಂತ ಯಾಕೆ ಅನಿಸ್ತು ಸರ್ ನಿಮ್ಗೆ?
ಏನೋ ಎಲ್ಲರೂ ಮಾಮೂಲಿ ಊಟಗಳು ಎಲ್ಲರೂ ಆಗ್ತಾ ಇರ್ತಾರೆ, ನಾವು ಏನೋ ಒಂದು ಸಂತೋಷವಾಗಿ ಇರಲಿ ಮಕ್ಕಳು ಅಂತ ಹೇಳ್ಬಿಟ್ಟು ನಾವು ಮಾಡಿಸ್ತಾ ಇದ್ದೀವಿ.
ಸಂಘದ ಸದಸ್ಯ ಕೆ ಬಿ ಮಂಜುನಾಥ್ ಅವರು ಮುಂದಿನ ದಿನಗಳಲ್ಲಿ ಸಂಘದ ವಿಸ್ತರಣೆಯೊಂದಿಗೆ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರೋತ್ಸಾಹಧನ ನೀಡಲು ಬದ್ಧವಾಗಿರುವುದಾಗಿ ಹೇಳಿದರು.
ನಮ್ಮ ಈ ದಿನ ಬಣ್ಣ ಮತ್ತು ಗಾರೆ ಕಾರ್ಮಿಕರ ಸಂಘದ ವತಿಯಿಂದ ಕಾರ್ಮಿಕರ ಜಯಂತಿಯನ್ನು ಹಮ್ಮಿಕೊಂಡಿದ್ದು, ಆ ದಿನದಂದು ನಾವು ನಮ್ಮ ಕಾರ್ಮಿಕರ ಮಕ್ಕಳು S S L C pass ಆಗಿರುವ ಮಕ್ಕಳಿಗೆ ಎರಡು ಸಾವಿರ ಸ್ಕಾಲರ್ಶಿಪ್ ಕೊಡಬೇಕಂತ ಅಂದ್ಕೊಂಡಿದ್ದು, ಈ ದಿನ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ.
ಎರಡೆರಡು ಸಾವಿರ ಮಕ್ಕಳಿಗೆ ಕೊಟ್ಟು ಮತ್ತು ಅದೇ ಥರ ಆಶಾ ಮತ್ತು ಆಶಾ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಹಮ್ಮಿಕೊಂಡಿದ್ದು ಈ ದಿನ ಸಮಾರಂಭ ಎಲ್ಲ ಗಣ್ಯರ ಸಮ್ಮುಖದಲ್ಲಿ ನೆರವೇರ್ತಾ ಇದೆ.
ಇದೇ ವೇಳೆ ಸಂಘಟನೆಯಿಂದ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ಮಕ್ಕಳಿಗೆ ವಿಶೇಷ ಬಿರಿಯಾನಿ ಊಟ ವಿತರಣೆ ನಡೆಸಿ ಸಾಮಾಜಿಕ ನೈತಿಕತೆಗೂ ಬಲ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಮುಖವಾಗಿ ಪಾಲ್ಗೊಂಡವರು ಬಾಬು ಪಿ ಪ್ರಧಾನ ಕಾರ್ಯದರ್ಶಿ, ಮುನಿರಾಜು ಗೌರವಾಧ್ಯಕ್ಷ, ಕೆ ಬಾಬು ಸಹ ಸಂಚಾಲಕ, ನಾರಾಯಣಸ್ವಾಮಿ ಸಂಚಾಲಕ, ಸುಬ್ರಹ್ಮಣ್ಯ ಟಿಎಂ ಖಜಾಂಚಿ, ಕಾರ್ಮಿಕ ಇಲಾಖೆಯ ನವೀನ್ ಕುಮಾರ್ ಹಾಗೂ ಇತರ ಪದಾಧಿಕಾರಿಗಳು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಮೂರನೇ ತಾರೀಕು ಕಾರ್ಮಿಕ ದಿನಾಚರಣೆ ಮಾಡಿದ್ವಿ. ಕಾರ್ಮಿಕ ದಿನಾಚರಣೆ ಮಾಡಿದ ದಿವಸ ನಮ್ಮ ಕಚೇರಿಯಿಂದ ಮ್, ನಮ್ಮ ಶಿಡ್ಲಘಟ್ಟ ತಾಲೂಕು ಬಣ್ಣ ಮತ್ತು ಗಾರೆ ಕಾರ್ಮಿಕ ಸಂಘದಲ್ಲಿ ಯಾರು ನೋಂದಣಿ ಆಗಿರ್ತಾರೋ ಕಾರ್ಮಿಕರು, ಅಂತವ್ರ ಮಕ್- ಆ ಮಕ್ಕಳಿಗೆ ನಾವು ಕಾರ್ಮಿಕರ ಮಕ್ಕಳಿಗೆ ಎರಡು ಸಾವಿರ ಸ್ಕಾಲರ್ಶಿಪ್ ಕೊಡ್ತೀವಿ ಅಂತ ಅದನ್ನ ನಾವು ಹೇಳಿದ್ವಿ. ಅದನ್ನ ಈ ತಿಂಗಳು ಇಷ್ಟು ತಾರೀಕು ಇಪ್ಪತ್ತ ಇಪ್ಪತ್ತ ಈ ತಿಂಗಳು ಇಪ್ಪತ್ನಾಲ್ಕರಿಂದ ಅದನ್ನ ಅಲ್ಲ ಹಂಚ್ಕೆ ಮಾಡ್ತಾ ಇದ್ದೀವಿ.
ನಾಲ್ಕು.
ಈಗ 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 ಈ ಒಂದೇ ಪ್ರೋಗ್ರಾಮ್ ಅಲ್ಲ, ಈ ಪ್ರೋಗ್ರಾಮ್ ಮಾಡೋದು ಮತ್ತೆ ಈ ಅಂಧ ಮಕ್ಕಳ ಆಶಾ ಕಿರಣ ಅಲ್ಲಿ ಅವ್ರ ಕೂಡ ಈ ನಮ್ಮ ಕಚೇರಿಯಿಂದ ಒಂದು ಊಟ ಊಟದ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಕಚೇರಿಯಿಂದ ಆದ ನಾವು ಕೆಲವು ಸಾಮಾಜಿಕ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ಇದೇ ಈ ವರ್ಷ ಅಲ್ಲ, ಪ್ರತಿ ವರ್ಷ ನಾವು ಎಸ್ ಎಲ್ ಸಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಹೋಗ್ತಾ ಇದ್ದೀವಿ. ಇದು ಒಂದೇ ವರ್ಷ ಅಂತ ಸೀಮಿತ ಅಲ್ಲ, ಪ್ರತಿ ವರ್ಷ ನಮ್ಮ ಕಚೇರಿ ಯಾರು ನೋಂದಣಿ ಆಗಿರ್ತಾರೋ ಅಂತ ಕಾರ್ಮಿಕರ ಮಕ್ಕಳು ಎಸ್ ಎಲ್ ಸಿ ಪಾಸ್ ಆದಾಗ ಒಂದ್ ಒಂದು ಐನೂರು ರೂಪಾಯಿ ಐನೂರು ರೂಪಾಯಿ ಜಾಸ್ತಿ ಮಾಡಿ ಹೆಚ್ಚಳ ಮಾಡುವ ಅವ್ರಿಗೆ ಒಂದು ಪೆನ್ನು, ಬುಕ್, ಯಾವ್ದೋ ಒಂದು ಚಿಕ್ಕ ಸಹಾಯ ಸೇವೆ ಮಾಡ್ತಾ ಇದ್ದಾರೆ ನಮ್ಮ ಕಚೇರಿ ಅಷ್ಟೇ. ಅದರಲ್ಲಿ ಒಪಿನಿಯನ್.